ಹಾಂ, ಈಗಷ್ಟ ಮನೆ ಅದೆಲ್ಲ ತೊಳೆದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡ್ಬೇಕಲ್ಲತ್ತೀನಿ, ಯಾಕಂದ್ರೆ ನಮ್ಮ ಗೌಡು ಅಂತೂ ಇವತ್ತು ಲೇಟ್ ಮಾಡಿದ್ದಿದ್ದನು. ಅದಕ್ಕೆ ಈಗ ಕಸ ಹೊಡ್ಲಿಕತ್ತಾನ, ಜಟ್ಟು ಅಂತೂ ಇನ್ನು ಮನ್ಕೊಂಡಾನ. ಮನೆ ಅದು ಎಲ್ಲ ತೊಳ್ದೀನಿ ರೀ. ಈಗ ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡಿ ಅಡ್ಗೆ ಮಾಡ್ಬೇಕಲ್ಲತ್ತೀನಿ ನಾ.
ನೀನು ನೋಡಪ್ಪ.
ಹಾಂ.
ಹೇಳಿ ನೋಡಿ. ಆಯ್ತು ತಗೊಳ್ಳಿ. ಹಾಂ. ಹೇಳಿ ಇಲ್ಲ ಹೇಳಿ.
ಏ, ಎಲ್ಲಿಗೆ ಹೋಗಿದೆ ಮಮ್ಮಿ? ಎಲ್ಲಿಗೆ ಹೋಗಿದೆ? ಮುತ್ಯ, ಮುತ್ಯ, ಪಾನಿ ಕಾಟಿದೆ.
ಓ. ಹಾಂ.
ಪಾನಿ.
ಏನ?
ಪಾನಿ, ಪಾನಿ.
ಹಾಂ.
ಕಾಟಿದೆ.
ರೊಟ್ಟಿ ಮಾಡೋದಂತೂ ಐತ್ರಿ. ರೊಟ್ಟಿ ಭಾಳಷ್ಟು ಇದ್ದು ಕಡಕ್ ರೊಟ್ಟಿ, ಅದಕ್ಕಾಗಿ ಸ್ವಲ್ಪ ಮಾಡಿದ್ದೆ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾನು ಈಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಟೈಮ ಎರಡು ಎರಡೂವರೆ ಆಗಿ ಹೋಗ್ಯದ, ಅದಕ್ಕೆ ಮಧ್ಯಾಹ್ನದ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮುಂಜಾನೆ ಒಂದಿಷ್ಟು ವಿಡಿಯೋಸ್ ಮಾಡಿದ್ರಿ, ಅದಕ್ಕೆ ಜಾಸ್ತಿ ವಾಯ್ಸ್ ಓವರ್ ಕೊಟ್ಟಿದ್ದಿಲ್ಲ, ಅದಕ್ಕಾಗಿ ಈಗ ಮತ್ತು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ನಮ್ಮ ಗೌಡು ಅದು ಸಾಲಿ ಹೋಗ್ಯಾರ ರೀ, ಆದ್ರೆ ಸಾಲಿ ದಿನ ಬಂದಿಲ್ಲ.
ಬಾ ತಮ್ಮ, ಎಲ್ಲಿಗೆ ಹೋತಿ? ಹಾಂ, ಚೆನ್ನಮ್ಮಕ್ಕನ ಬಲಿ. ಏ ಚೆನ್ನಮ್ಮಕ್ಕ, ನಮ್ಮ ಜಟ್ರು ಬರ್ತ ಅಂತ ನಿಮ್ಮ ಬಲಿ. ಭಾಳ ದಿನ ಆಯ್ತು ಮುಂಜಾನೆ ಹಿಡ್ದು ಭೇಟಿಯಾಗಿಲ್ಲ. ಒಂದು ಸ್ವಲ್ಪ ಭೇಟಿ ಆತ ನಿಂಗೆ ಬಂದು. ಹೋಯ್ತು ದೊಡ್ಡ ಪತ್ರದ ಮೇಲೆ ಕುಂದ್ರಿ ಈಗ.
ನೋಡಕ್ ಹೋಗ್ಬಿಡ್ತಾ ಬಾಗ ಮಾಡಿದಾರೆ.
ಎಲ್ಲೇನು ಮುತ್ತೆ ಇಲ್ಲಲ್ಲಿ? ಏ ಬ್ಯಾಗ ಬಿಡ್ಬಲ್ಲಿ ಮುತ್ತೆ ಇಲ್ಲ ಮಾಡಾಗ್ಯದ ಗೌಡ್ಯಾ. ಗಾಡಿ ಮೋಟ್ರ್ ಬರ್ತಾವ ಬಾ, ತಮ್ಮ ಬರ್ತದ ನಿನಗೊಂದು ನೋಡಿ. ಏ ಬಾರ್ ಪಪ್ಪ್ಯ, ಬಾರ ಅಜಿಟ. ಹೋಗು ತಮ್ಮ ಕರ್ಕೊಂಬ ಹೋಗು, ಪಾಟ್ನೆ ಕರ್ಕೊಂಬ ಮಾಡಾಗ್ಯದ ಬಾ ಗೌಡ್ಯ. ಹ್ಞೂ ಹೊತ್ತಂತೂ ಹೋಗ್ಯದ್ರಿ, ಟೈಮ ಆರಾಗ್ಯದ. ಇವತ್ತ ಸ ಇನ್ನು ಈಗ ಗೋಧಿ ಬೀಸಕ್ಕೆ ಹೋಗಿದ್ರಿ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಆಗಿತ್ತು, ಅದಕ್ಕೆ ಚಪಾತಿ ಮಾಡ್ಬೇಕಲ್ಲತ್ತೀನಿ. ಹಿಟ್ಟು ನಾದ್ಬೇಕಿನ, ಹಿಟ್ಟು ನಾದಿ ಮಾಡಂತೂ ಭಾಳ ಆಗ್ಯದ್ರಿ. ಅದ್ ಸಲಕ ಗಾಳಿ ಒಂದ್ ಸ್ವಲ್ಪ ಬೀಳಾಕತ್ತದ.
ಇವತ್ತಂತೂ ನಾನು ಮಸಾಲೆ ಪರೋಟ ಮಾಡತ್ತಿದ್ದೆ ರೀ. ಈ ಪರೋಟಕ್ಕಂತೂ ಜಾಸ್ತಿ ಏನು ಹಾಕಿಲ್ಲ ನಾನು. ಉಪ್ಪು, ಖಾರ ಮತ್ತು ಎಣ್ಣೆ, ಇಷ್ಟು ಗರಂ ಮಸಾಲ, ಇನ್ನೊಂದು ಇದ್ರ ಮ ಬೇರೆ ಮಸಾಲೆ ಐತ್ರಿ. ಎರಡು ಮಸಾಲೆ ಹಾಕೀನಿ. ಅಂದ್ರೆ ಮನ್ಯಾಗ ಕುಟ್ಟಿ ಮಸಾಲೆ ಇತ್ತು. ಎರಡು ಮಸಾಲೆ ಹಾಕಿ ಮತ್ತು ಖಾರದ ಕೂಡ ಮಿಕ್ಸ್ ಮಾಡಿದ್ರೆ ನಾನು ಮಸಾಲ, ಎಣ್ಣೆ, ಖಾರ, ಉಪ್ಪು ಇಷ್ಟೇ ಹಾಕೀನಿ. ಇದು ಅಂತೂ ನಮ್ಮ ಗೌಡಗೆ ಬೇಕಾಗೈತೆ ರೀ ಪರೋಟ. ಆ ಸಲಕ್ಕಾಗಿ ಮಸಾಲೆ ಪರೋಟ ಮಾಡ್ಬೇಕಂತ ಹೇಳಿ ಕೇಸಿಂದ ಇವತ್ತು ಮಾಡಾಕತ್ತೀನಿ ಒಂದು ದಿವ್ಸ. ಇದಕ್ಕೇನು ಬೇರೆ ಬೇರೆ ಹಿಟ್ಟೇನು ವಾಪರಸಿಲ್ಲ ರೀ ನಾನು. ಮನ್ಯಾಗಿದ್ದು ಗೋಧಿ ಹಿಟ್ಟಿಲಿಂತನೇ ಮಾಡಕತ್ತೀನಿ. ಆದ್ರೆ ಮೈದಾ ಹಿಟ್ಟು ಭೀ ಕಲಸ್ಬೋದಿತ್ತು, ಆದ್ರೆ ಗೋಧಿ ಹಿಟ್ಟಿಂದೇ ಮಾಡತ್ತೀನಿ ನಾನು. ಮೈದಾ ಹಿಟ್ಟಾಗಲಿ ಮತ್ತೊಂದು ಏನು ಹಿಟ್ಟಲ್ಲಿ ಕಲಸಿಲ್ಲ. ಅದಕ್ಕಾಗಿ ಈಗ ಖಾರ ಉಪ್ಪು ಎಲ್ಲ ಹಚ್ಚಿ ಲಟಾಸಿ ಮತ್ತೊಂದು ಸ್ವಲ್ಪ ಸಣ್ಣಗೆ ಕೊರೆದು ಮತ್ತು ಅದಕ್ಕೆ ಉಳ್ಳಿ ಮಾಡ್ಕೇಸಿಂದ ಮತ್ತೊಂದಿಷ್ಟು ಲಟಾಸಾಯ್ತದ್ರಿ. ನಾನು ಇದು ಎರಡನೇ ಟೈಮ್ ಮಾಡಕತ್ತಿದ್ದು. ಈಗೊಮ್ಮೆ ಇಷ್ಟು ಮಾಡಿದ್ದೆ, ಆದರೆ ವಿಡಿಯೋಸ್ ಒಳಗಂತೂ ನಾನು ಅಪ್ಲೋಡ್ ಮಾಡಿದ್ದಿಲ್ಲ ಅದು. ಅದಕ್ಕೆ ಇವತ್ತು ಮಾಡ್ಲತ್ತೀನಿ ಮಸಾಲ ಪರೋಟೆ ರೀ. ಆದ್ರೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, ಯಾಕಂದ್ರೆ ಒಂದು ಸ್ವಲ್ಪ ಕ ಇದ್ರಲಿಂತ ಸಣ್ಣಗೆ ಕೊರ್ದಿರ್ತೇವಲ್ಲ ರೀ, ಒಂದು ಸ್ವಲ್ಪ ಎಣ್ಣೆ ಭಾಳ ಜಗ್ತದ. ಚಪಾತಿ ನಮ್ಮನೇನು ಅಷ್ಟೇ ಬಸ್ದ್ರಂತೂ ಚಂದ ಹೇಳಂಗಿಲ್ಲ. ಅದಕ್ಕಾಗಿ ಒಂದಿಷ್ಟು ಸುತ್ತ ಎಣ್ಣೆ ಬಿಟ್ಕೇಸಿಂದ ಚೆಂದಾಗಿ ಜಾಸ್ತಿನೇ ಎಣ್ಣೆ ಹಚ್ಬೇಕು. ಅದಕ್ಕೆ ಹಚ್ಚಿದ್ರೆ ಚ ಯಾಕಂದ್ರೆ ಖಾರ ಉಪ್ಪು ಹಸಿ ಖಾರ ಉಪ್ಪು ಇದಿರ್ತದಲ್ಲ ರೀ, ಅದು ಒಂದು ಸ್ವಲ್ಪ ಎಣ್ಣೆಯಾಗ ಕುದ್ರೇನೆ ಚಂದ ಆಗ್ತದ. ಈಗ ನೋಡಿರಿ ಪರೋಟ ಅಂತೂ ಆಗ್ಯದ ಮಸಾಲ ಪರೋಟ. ನಮ್ಮ ಗೌಡಗೆ ಬೇಕಾಗಿತ್ತು ಇದು. ನಮ್ಮ ಮನ್ಯಾಗಂತೂ ಮತ್ತೆ ಯಾರು ಉಣಂಗಿಲ್ಲ, ನಮ್ಮ ಜಟ್ಟು ಅಂತೂ ಒಟ್ಟು ಉಣಂಗಿಲ್ಲ ರೀ ಇದು. ಅವನಿಗೆ ಒಬ್ಬನಿಗೆ ಬೇಕಾಗಿತ್ತು, ಅದಕ್ಕೆ ಚಪಾತಿ ಮಾಡಿದ್ದೆಲ್ಲ. ಆ ಚಪಾತಿ ಮಾಡಿ ಸಲಕಾಗಿ ಅವನಿಗೆ ಇಷ್ಟು ಪರೋಟ ಮಾಡಿಕೊಟ್ಟಿದ್ದೆ. ಈಗ ಸಂಜೆಗಂತೂ ಟಮಾಟಿ ಚಟ್ನಿ ಕುಟ್ಬೇಕಲ್ಲತ್ತೀನಿ. ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಕಗ್ಗು ಟಮಾಟಿದು ಚಟ್ನಿ ಕುಟ್ಬೇಕಲ್ಲತ್ತೀನಿ. ಅದಕ್ಕೆ ಒಂದಿಷ್ಟು ಸಣ್ಣಗೆ ಹೋಳಿ ಹಂಚಿನ್ಯಾಗ ಟಮಾಟಿ ಹುರಿಲತ್ತಿದ. ಇದಿಷ್ಟು ಟಮಾಟಿ ಮತ್ತು ಚಪಾತಿ ಅಂತೂ ಮಾಡಿನಲ್ರಿ. ಈಗ ಗೌಡ ಹಿಟ್ಟು ಪರೋಟ ಮಾಡಿಕೊಟ್ಟಿದ್ದ, ಉಂಡ ಹೋದನು ಗೌಡು. ಈಗ ಎಲ್ಲರಿಗೆ ಟಮಾಟಿ ಚಟ್ನಿ ಬೇಕಾಗಿತ್ತು. ಇದಿಟ್ಟು ಚಮ ಟಮಾಟಿ ಚಟ್ನಿ ಹುರ್ದು ಕೇಸಿಂದ ಕುಟ್ಟಿ ನಾವು ಇನ್ನೂ ಊಟ ಮಾಡ್ಬೇಕ್ರಿ. ಚಪಾತಿದು ಎಲ್ಲ ಮಾಡೋದಾಗ್ಯದ. ಇದಿಷ್ಟು ಖಾರ ಕುಟ್ಟೋದು. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.